ಓಂ ಶಾಂತಿ. ವೇದಿಕೆ ಮೇಲಿರೋ ಆಸೀನರಾಗಿರುವಂಥ ಸ್ವಾಮೀಜಿಗಳೇ, ಎಲ್ಲ ಹಿರಿಯರೇ ಮತ್ತು ಈ ಭಾಗದಿಂದ ಸೇರಿರ್ತಕ್ಕಂಥ ಎಲ್ಲ ಅನ್ನದಾತರೇ, ಇವತ್ತು ಒಂದು ಸುದಿನ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಏನು ವಿಶೇಷವಾಗಿ ಅರ್ಬನ್ ಬಗ್ಗೆ ಒಂದು ಅವೇರ್ನೆಸ್ ಬರ್ತಾ ಇದೆ, ಅರ್ಬನ್ನ ಸಹಕಾರ ಸಿಗ್ತಾ ಇದೆ, ಇದು ಬೇಕಾಗಿತ್ತು, ತುಂಬಾ ತುಂಬಾ ಅವಶ್ಯಕತೆ ಇತ್ತು. ಈ ಸಂದರ್ಭದಲ್ಲಿ ಮೌಂಟ್ ಅಬುನಿಂದ ಆಗಮಿಸಿರ್ತಕ್ಕಂತಹ ಶ್ರೀಯುತ ರಾಜಯೋಗಿ ಉಮೇಶ್ ಅಣ್ಣ ಅವರು ತಮ್ಮೆಲ್ಲರಿಗೂ ಕೂಡ ಒಂದು ದಿವ್ಯ ಸಂದೇಶವನ್ನು ನೀಡಲಿಕ್ಕೆ ಬಂದಿರ್ತಾರೆ. ಅವ್ರನ್ನ ವೇದಿಕೆಗೆ ಆಗಮಿಸ್ತಾ ಕೊಡ್ತಾ ಇದ್ದಾರೆ.
ಪರಮ ಪೂಜ್ಯ ಶ್ರೀ ಗುರುಗಳ ಪಾದಾರವಿಂದಗಳಲ್ಲಿ ನಮಿಸಿ ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ಸನ್ಮಾನ್ಯರಿಗೂ ತಮಗೂ ಎಲ್ಲರಿಗೂ ವಂದನೆಗಳು. ನನ್ನ ಪರಿಚಯ ಅಂತೂ ಸಿಕ್ಕಿದೆ. ಈಗ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸಿರುವುದು ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ರೈತರ ಪರವಾಗಿ ಈ ಪ್ರೋಗ್ರಾಮು ಈಗ ಹಮ್ಮಿಕೊಳ್ಳಲಾಗಿದೆ ಅಂತಂದರೆ, ಈ ರೈತರನ್ನು ನೋಡಿ ಈ ಸಮಾರಂಭದಲ್ಲಿ ಭಾಗವಹಿಸಿರುವುದಕ್ಕೆ ನಾನು ಇಷ್ಟೊಂದು ಸಂತೋಷ ಪಡ್ತಾ ಇದ್ದೇನೆ. ನಿಜವಾಗ್ಲೂ ರೈತರಿಗಾಗಿ ಪ್ರೋಗ್ರಾಮ್ ಮಾಡ್ತಾ ಇರೋದು ಅಪರೂಪ. ಆದರೆ ಇಲ್ಲಿ ಮಾಡಿರುವಂಥ ಒಂದು ಪ್ರೋಗ್ರಾಮು ನಿಜವಾಗ್ಲೂ ರೈತರ ಏಳಿಗೆಗಾಗಿ, ಅವರ ಉನ್ನತತೆಗಾಗಿ ಇವತ್ತಿನ ದಿವಸದಲ್ಲಿ ಈ ಸರ್ಕಾರ ಮತ್ತು ಪ್ರತಿಯೊಬ್ಬರದ್ದು ಅದು ಕರ್ತವ್ಯ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಒಂದು ನಿಮಿಷ ಕೊಟ್ಟಿದ್ದರು. ತಮ್ಮೆಲ್ಲರ ಶುಭ ಭಾವನೆಯೊಂದಿಗೆ, ಶುಭ ಕಾಮನೆಯೊಂದಿಗೆ ತಮಗೆಲ್ಲರಿಗೂ ವಂದಿಸಿ ನನ್ನಂತೂ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ಶಾಂತಿ. ಯಾಕೆಂದರೆ ನಾನು ಅಬು ಪರ್ವತದಲ್ಲಿ 35 ವರ್ಷಗಳಿಂದ ಇರುವುದರಿಂದ ಕನ್ನಡ ನನಗೆ ಮರೆತು ಹೋಗ್ಬಿಟ್ಟಿದೆ. ಈ ಸ್ಟೇಜ್ ಮೇಲೆ ಬಂದು ನಿಮ್ಮೆಲ್ಲರನ್ನು ನೋಡಿ ಆ ಶಕ್ತಿ ಒಂದಿದ್ದರಿಂದ ನಾನು ಒಂದೆರಡು ಮಾತನಾಡಿದ್ದಕ್ಕೆ ಅದರಲ್ಲಿ ಏನಾದರೂ ತಪ್ಪು ದೋಷಗಳಿದ್ರೆ ಅದನ್ನೆಲ್ಲ ಬಿಟ್ಟು ಬಿಡಿ, ವಾಪಸ್ ನನಗೆ ಬಿಡಿ. ಅವರು ಒಂದೆರಡು ಮಾತುಗಳನ್ನು ಆಡಿದ್ದಕ್ಕೆ, ತಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.